ಉರುಸು ನಡೀತಾ ಬರ್ತಾ ಇದೆ. ಇದು ಒಂದು ಭಾವೈಕ್ಯತೆ ಸಂಕೇತ, ಸೌಹಾರ್ದತೆಯಿಂದ ಸರ್ವ ಜನಾಂಗವೂ ಕೂಡ ಇಲ್ಲಿ ನಡೆದು ಬಂದಂಥದ್ದು ಒಂದು ಪದ್ಧತಿ. ಸುಮಾರು ಸಾವಿರಾರು ವರ್ಷಗಳ ಕಾಲದಿಂದ ಈ ಒಂದು ಪವಿತ್ರವಾದ ಕ್ಷೇತ್ರ ಏನು ಒಂದು ಶ್ರದ್ಧೆ, ಭಯ, ಒಂದು ಭಕ್ತಿಯಿಂದ ಇಲ್ಲಿ ಯಾರು ನಡೆದಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಇವತ್ತು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಇವತ್ತು ಆಶೀರ್ವಾದ ಆಗಿದೆ, ಅವರಿಗೆ ಬಹಳ ಬೆಳಗಿದೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಇವತ್ತು ನಮ್ಮಲ್ಲಿದೆ. ಇವತ್ತು 2026ರ ಈ ಒಂದು 157ನೇ ಉರುಸಿನ ಅಂಗವಾಗಿ ಇವತ್ತು ನಮ್ಮ ತಾಲೂಕಾ ಆಡಳಿತ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳ, ಯಾಕಂದರೆ ಈ ಒಂದು ವಕ್ಫ್ ಕಮಿಟಿಯ ಒಂದು ಒಳಗೆ ಬರುವ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಇಳಕಲ್ ತಾಲೂಕಾ ದಂಡಾಧಿಕಾರಿಗಳಾದಂಥ ಅಮರೀಶ್ ಪಮ್ಮಾರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಉರುಸು ಇವತ್ತು ನಡೆದು ಬಂದಿದೆ. ಬಹಳ ಯಶಸ್ವಿಯಾಗಿ ಇವತ್ತಿನ ದಿವಸ ಬೆಳಗ್ಗೆ ಗಂಧ ಕೂಡ ನೆರೆಯುವಂಥದ್ದು ಮತ್ತು ಅನೇಕ ಧಾರ್ಮಿಕ ಏನು ಪದ್ಧತಿಗಳದಾವ ಆ ಪದ್ಧತಿಗಳನ್ನು ಎಲ್ಲವನ್ನು ಒಳಗೊಂಡಂತೆ ಮತ್ತು ಅನೇಕ ವರ್ಷದಿಂದ ಇವತ್ತು ನಮ್ಮ ದರ್ಗಾ ಅಭಿವೃದ್ಧಿ ಆಗಿದ್ದಿಲ್ಲ. ಬಹುತೇಕ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಇವತ್ತು ಕೈಗೊಂಡಿದ್ದಾರೆ. ಇವತ್ತು ವಾಟರ್ ಟ್ಯಾಂಕ್ ನಿರ್ಮಾಣ ಆಗಿರ್ಬೋದು, ಕಾಂಪೌಂಡ್ ನಿರ್ಮಾಣ ಆಗಿರ್ಬೋದು, ಅಲ್ಲಿ ಸುರಕ್ಷತೆ ದೃಷ್ಟಿಯಿಂದ ಏನೇನು ಮುಖ್ಯವಾಗಿ ಬದಲಾವಣೆಗಳನ್ನು ಮಾಡಬೇಕಾಗಿತ್ತು. ಇವತ್ತೇನು ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಇಲ್ಲಿ ಒಂದು ಇವತ್ತು ವ್ಯವಸ್ಥಾಪಕರಾಗಿ ನೇಮಕ ಆದಮೇಲೆ ಈ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮತ್ತು ವಿಶೇಷವಾಗಿ ಇಲ್ಲಿ ಬಂದಂಥ ಜನರಿಗೆ ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಇವತ್ತು ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಕೂಡ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಇವತ್ತು ನಿರ್ಮಾಣ ಮಾಡಿದ್ವಿ. ಒಂದು ಕಡೆ ನಾವು ಚಿತ್ರಿಗಿಯ ಚಿರ್ಜ್ಯೋತಿ ಪರಮ ಪೂಜ್ಯ ವಿಜಯ ಮಾಂತಪ್ಪಗಳನ್ನು ನೆನೆಸಿಕೊಂಡು, ಒಂದು ಕಡೆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರನ್ನ ನಡೆದು ಬಂದಂಥ ದಾರಿ. ಯಾಕಂದ್ರೆ ಇಬ್ಬರು ಕೂಡ ಅವರ ಕಾಲದಲ್ಲಿ ಸ್ನೇಹಿತರಾಗಿ ಈ ಊರಲ್ಲಿ ನಡೆದಾಡಿದರು ಅನ್ನೋದು ಬಹಳ ಖ್ಯಾತಿಯಾಗಿದೆ. ಆ ಖ್ಯಾತಿಯಂತೆಯೇ ಎಲ್ಲ ಜನರು ಕೂಡ, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಇನ್ನಿತರ ಎಲ್ಲ ಧರ್ಮದ ಸಮುದಾಯಗಳ ಜನರು ಕೂಡ ಆ ಒಂದು ಭಾವೈಕ್ಯತೆ, ಸೌಹಾರ್ದತೆಯನ್ನು ಇಟ್ಕೊಂಡು ನಡೆಯುವಂಥ ನಗರ ಇವತ್ತು ನಮಗೆಲ್ಲ ಸಿಕ್ಕಿದ್ದು ಬಹಳ ಪುಣ್ಯ. ಇಂಥ ಒಂದು ಪವಿತ್ರವಾದ ಈ ಉರುಸಿನ ಅಂಗವಾಗಿ ಬಂದಂಥ ನಾಡಿನ ಎಲ್ಲ ಭಕ್ತಾದಿಗಳಿಗೆ ನಾನು ವಿಶೇಷವಾದ ಸ್ವಾಗತವನ್ನು ಕೋರಿ, ಅವರೆಲ್ಲರೂ ಬಂದು ಇವತ್ತು ಆ ಭಕ್ತಾದಿಗಳು ಏನು ಇವತ್ತು ಇಲ್ಲಿ ಒಂದು ಧಾರ್ಮಿಕ ಒಂದು ಶ್ರದ್ಧೆಯಿಂದ ಮನೋಭಾವನೆಯಿಂದ ಬರ್ತಾರೆ, ಅವ್ರಿಗೆಲ್ಲರಿಗೂ ಆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು ಆಶೀರ್ವಾದ ಮಾಡಲಿ, ಅವ್ರಿಗೆಲ್ಲರಿಗೂ ಅವರ ಬಾಳನ್ನು ಬೆಳಗುವಂಥ ಕೆಲಸ ಆಗಬೇಕು. ಮತ್ತು ವಿಶೇಷವಾಗಿ ನಮ್ಮ ನಗರದ ಎಲ್ಲ ಜನಾಂಗ, ಇವತ್ತು ನೇಕಾರಿರುವಂಥ ಊರು, ಅನೇಕ ಕೂಲಿ ಕಾರ್ಮಿಕರು, ಬಡವರು ಇರುವಂಥ ಒಂದು ನಗರ. ಈ ನಗರದಲ್ಲಿ ಕೂಡ ಎಲ್ಲರೂ ಕೂಡ ಆ ಭಯ ಭಕ್ತಿಯನ್ನು ಇಟ್ಟುಕೊಂಡು ನಡೆಯುವಂಥ ಕೆಲಸ ಆಗಿದೆ. ಈ ಒಂದು ಉರುಸನ್ನ ಏನು ಒಂದು ತಿಂಗಳ ಪರ್ಯಂತ ನಡೆಯುವಂಥ ಉರುಸು ಯಶಸ್ವಿಯಾಗಿ ನಡೀಬೇಕು. ಆ ಕಾರಣಕ್ಕೆ ನಮ್ಮ ನಗರದ ಯುವಕರಿಗೆ, ಎಲ್ಲ ಸಮುದಾಯದ ಜನರಿಗೆ, ಬಂದಂತಹ ಅತಿಥಿಗಳಿಗೆ, ಭಕ್ತಾದಿಗಳಿಗೆ ನಾವೆಲ್ಲರೂ ಇವತ್ತು ಶಾಂತಿಯುತವಾಗಿ ನಡೆದು ಅವರು ಭಕ್ತಿಯನ್ನು ಸಮರ್ಪಣೆ ಮಾಡಿ ಅವರು ಆ ಭಕ್ತಿಯನ್ನು ಆಶೀರ್ವಾದವನ್ನು ಪಡೆದು ಹೋಗುವಂಥ ನಿಟ್ಟಿನಲ್ಲಿ ನಮ್ಮ ಸಹಕಾರ ಇರಲಿ. ಯಾವುದೇ ಗೊಂದಲ ಗಲಾಟೆಗಳನ್ನು ಆಗದೇ ಇರೋ ಹಾಗೆ ವ್ಯವಸ್ಥಿತವಾಗಿ ನಡೆಯುವಂಥ ಈ ಒಂದು ಉರುಸನ್ನು ತಾವೆಲ್ಲರೂ ಕೂಡ ಯಶಸ್ವಿ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಇಳಕಲ್ ನಗರದ ಹಿರಿಯರಾದಂಥ ಸನ್ಮಾನ್ಯ ನಮ್ಮ ಶಾಂತಕುಮಾರ್ ಶಿರ್ಪುರ್ ಇರ್ಬೋದು, ನಮ್ಮ ಶರಣಪ್ಪಣ್ಣ ಆಮದಾಳ್ ಇರ್ಬೋದು, ನಮ್ಮ ಇಳಕಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸಮಾಜದ ಮುಖಂಡರಾದಂಥ ಅಬ್ದುಲ್ ರಜಾಕ್ ಕಲ್ಗಾರ್ ಅವರು ಇರ್ಬೋದು, ನಮ್ಮ ಬಬ್ಲು ಮೇಕುದ್ರಿ ಅವರು ಇರ್ಬೋದು, ನಮ್ಮ ರಿಯಾಜ್ ಮಣ್ಣು ಅವರು ಇರ್ಬೋದು, ನಮ್ಮ ಅನೇಕ ನಮ್ಮ ಮಂಜು ಗದ್ವಾಲ್ ಅವರು, ನಮ್ಮ ಡಾಕ್ಟರ್ ಟಿಪ್ಪು ಭಂಡಾರಿ ಅವರು, ನಮ್ಮ ಅಬೂಬಕರ್ ಸಾಹೇಬ್ ಎಲ್ಲರೂ ಕೂಡ ಇವತ್ತು ಈ ಒಂದು ಉರ್ಸಲ್ಲಿ ನಾವೆಲ್ಲ ಭಾಗವಹಿಸಿ ಆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಒಂದು ಪವಿತ್ರ ಒಂದು ಗದ್ದಿಗೆಗೆ ನಾವೆಲ್ಲರೂ ಭಕ್ತಿಯನ್ನು ಸಲ್ಲಿಸಿ ಇವತ್ತು ಮುಂದೆ ನಡೆಯೋಣ. ಅವರ ಆಶೀರ್ವಾದ ಪಡೆದು ಎಲ್ಲರೂ ಒಂದಾಗಿ ಜೀವನ ಮಾಡೋಣ, ಸೌಹಾರ್ದಯುತವಾದ ಒಂದು ಜೀವನವನ್ನು ಸಾಗಿಸೋಣ ಅನ್ನೋ ಮಾತನ್ನು ಮತ್ತೊಮ್ಮೆ ನಾಡಿನ ಎಲ್ಲ ಭಕ್ತಾದಿಗಳಿಗೆ ತಿಳಿಸಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಒಂದೇ ಒಂದೇ ಸರ್.